ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಸಾಂಸಾರಿಕ ಬಂಧನದಲ್ಲಿ ಪ್ರೀತಿ ಬಹಳ ಮುಖ್ಯ. ಆದರೆ ಪ್ರೀತಿಯೊಂದೇ ಸಂಬಂಧದಲ್ಲಿ ಎಲ್ಲವೂ ಅಲ್ಲ. ದಾಂಪತ್ಯ ಜೀವನ ಸದಾ ಸಂತೋಷವಾಗಿರಲು ಹಾಗೂ ದೀರ್ಘಕಾಲ ಮುಂದುವರಿಯಲು ಕೆಲವೊಂದು ರಹಸ್ಯಗಳನ್ನು ಪಾಲಿಸಲೇಬೇಕು. ಯಾವುವು ಎಂದು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮದುವೆ ಎನ್ನುವುದು ಪ್ರತಿಯೊಬ್ಬರ ಜೀವನದ ಮಹತ್ವದ ಘಟ್ಟ. ನಮಗಾಗಿ ಒಂದು ಜೀವ ಇದೆ, ಆ ಜೀವ ನಮಗಾಗಿಯೇ ಬದುಕುತ್ತದೆ ಎನ್ನುವ ಭಾವವನ್ನು ಮನದಲ್ಲಿ ಮೂಡುವಂತೆ ಮಾಡುವುದು. ಸಾಂಸಾರಿಕ ಜೀವನದಲ್ಲಿ ದೀರ್ಘಕಾಲ ಸಂತಸ ಇರಬೇಕು ಎಂದರೆ ಗಂಡ ಹೆಂಡತಿ ನಡುವೆ ಪ್ರೀತಿಯ ಜೊತೆ ಗೌರವ ಭಾವನೆ ಕೂಡ ಬಹಳ ಮುಖ್ಯ. ಆದರೆ ಇಬ್ಬರಲ್ಲೂ ಈ ಭಾವನೆ ಇರಬೇಕು. ಸಂಸಾರದಲ್ಲಿ ಕೆಲವು ವಿಚಾರಗಳಿಗೆ ಹೆಚ್ಚು ಪ್ರಾಮುಖ್ಯತೆ, ಕಾಳಜಿ ನೀಡಲೇಬೇಕು. ಅವು ನಮಗೆ ತಿಳಿಯದಂತೆ ಸಂಸಾರದ ಬಂಧನವನ್ನು ಗಟ್ಟಿಗೊಳಿಸುತ್ತಾ ಹೋಗುತ್ತವೆ. ನಿಮ್ಮ ಸಂಗಾತಿಯ ಮೇಲೆ ಪ್ರೀತಿ, ಅಪ್ಪುಗೆ, ವಾತ್ಸಲ್ಯ, ಕಿರುನಗೆ, ತಮಾಷೆ ಇವುಗಳನ್ನು ಹೊಂದಿರಬೇಕು. ಇವು ಸರಳ ಸಂಜ್ಞೆಯಾದರೂ ಇವು ಸಂಬಂಧದಲ್ಲಿ ಬಹಳ ಅರ್ಥಪೂರ್ಣ ಎನಿಸಿಕೊಳ್ಳುತ್ತವೆ. ಇವುಗಳು ನಿಮ್ಮ ಸಂಗಾತಿಯ ದಿನ ಉತ್ಸಾಹದಿಂದ ಕಳೆಯುವಂತೆ ಮಾಡುವ ತಂತ್ರಗಳಾಗಿವೆ. ಹಾಗೆಯೇ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಮನಸ್ಸು ಬಿಚ್ಚಿ ಮಾತನಾಡುವುದು ಬಹಳ ಮುಖ್ಯ. ನಿಮ್ಮ ಮನಸ್ಸಿನ ಎಲ್ಲ ಭಾವನೆಗಳನ್ನು ಹಂಚಿಕೊಳ್ಳಲು ಎಂದಿಗೂ ಹಿಂಜರಿಯಬೇಡಿ. ನಿಮ್ಮ ಸಂಬಂಧ ಗಟ್ಟಿಯಾಗಲು ನಂಬಿಕೆ ಎಂಬ ತಳಹದಿ ಮುಖ್ಯವಾಗುತ್ತದೆ. ಮದುವೆಯಾಗಿ ಎಷ್ಟು ವರ್ಷಗಳು ಕಳೆದರೂ ಮದುವೆಯ ಮೊದಲ ದಿನದಂತೆ ಪ್ರೀತಿ ತೋರುವುದು ಮುಖ್ಯವಾಗುತ್ತದೆ. ಪ್ರೀತಿಯ ಅಪ್ಪುಗೆ, ಸಿಹಿ ಮುತ್ತು ಸಂಬಂಧ ಹಸಿರಾಗಿರುವಂತೆ ಮಾಡುತ್ತದೆ. ಮದುವೆಯಾದ ಮೇಲೆ ಯಾವುದೇ ಸಂದರ್ಭವನ್ನು ಇಬ್ಬರೂ ಜೊತೆಯಾಗಿಯೇ ಎದುರಿಸಬೇಕು. ಮದುವೆ ಎನ್ನುವುದು ಟೀಮ್ ವರ್ಕ್ನಂತೆ ಇರಬೇಕು. ಹಾಗೆಯೇ ಪ್ರೀತಿಗೆ ಅಂತ್ಯವಿರಬಾರದು. ಸಂಕೇತಗಳ ಮೂಲಕ ಪ್ರೀತಿ ವ್ಯಕ್ತಪಡಿಸಬಹುದು. ಒಬ್ಬರಿಗೊಬ್ಬರು ಮೆಚ್ಚುಗೆ ವ್ಯಕ್ತಪಡಿಸುವುದನ್ನು ಮರೆಯಬೇಡಿ. ಹಾಗೆ ಮುಕ್ತ ಮಾತುಕತೆ ನಿಮ್ಮ ಸಂಗಾತಿಯ ಆಸೆ, ಆಕಾಂಕ್ಷೆ, ಗುರಿ, ಕನಸುಗಳ ಬಗ್ಗೆ ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ. ಹಾಗೆಯೇ ಗುರಿ ಸಾಧಿಸಲು ಇಬ್ಬರೂ ಸಹಕರಿಸಿ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಮಾತಿಗೆ ಬೆಂಬಲ ಸೂಚಿಸಬೇಡಿ. ಒಬ್ಬರಿಗೊಬ್ಬರು ಎಂದಿಗೂ ಬಿಟ್ಟುಕೊಡದಿರಿ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.